ನೆಲಮಂಗಲದೊಂದು ಪೈಶಾಚಿಕ ಕೃತ್ಯ. ಮನೆ ಖಾಲಿ ಮಾಡಿಸಲು ಕುಡಿಯುವ ನೀರು ಹಾಗೂ ವಿದ್ಯುತ್ ಸಂಪರ್ಕ ಕಡಿತ ಮಾಡಿ ಕ್ರೌರ್ಯ. ವೃದ್ಧ ದಂಪತಿಗಳಿಗೆ ಚಿತ್ರಹಿಂಸೆ ನೀಡುತ್ತಿದ್ದಾರೆ ಮನೆಯ ಮಾಲೀಕರು. ಸರ್ಕಾರದಿಂದ ಉಚಿತ ವಿದ್ಯುತ್ ನಿಯಮ ಇದ್ರೂ ಮನೆಯ ಮೀಟರ್ ಬಳಿ ಪವರ್ ಕಟ್ ಮಾಡಿ ಪೈಶಾಚಿಕ ವರ್ತನೆ.
ಹ್ಞೂ ನೀರು ಲಾಕ್ ಮಾಡಿದ್ದೀರಾ? ವಾಟ್ರು?
ಹಾಂ, ಅಂದರೆ ಒಂದು ಕಡೆ ಬರ್ತೈತೆ, ಇನ್ನೊಂದು ಕಡೆ ಬರ್ತಾಯಿಲ್ಲ ಅಷ್ಟೇ.
ಹ್ಞೂ ಪವರು ಕೊಟ್ಟಿಲ್ಲ.
ಅದೇ ಹೇಳ್ತಾ ಇದ್ದೀರಲ್ಲ, ಫೀಸ್ ತೆಗ್ದಿಕ್ಕು ಅಂತ ಹೇಳಿ ಫೀಸ್ ತೆಗ್ದಿಕ್ಕೆ ಹೋಗ್ಯಾರೆ ಓನರು, ಮೇಂಟೆನೆನ್ಸ್ ಕೊಟ್ಟಿಲ್ಲ ಅಂತ.
ಹ್ಞೂ ಮತ್ತು ಅವ್ರು ಹೆಂಗೆ ಜೀವನ ಮಾಡಬೇಕು?
ಅದು ಓನರ್ ಕೇಳಿ ಸರ್, ನಮಗೇನು ಗೊತ್ತು,
ನೀವಿಲ್ಲಿ
ನಾವಿಲ್ಲಿ ಮೇಂಟೆನೆನ್ಸ್ನವರು.
ಮೇಂಟೆನೆನ್ಸ್.
ಕುಡಿಯುವ ನೀರಿಲ್ಲ, ಅಡುಗೆ ಮಾಡಲು ನೀರಿಲ್ಲ, ಶೌಚಾಲಯಕ್ಕೂ ಹೊರಗಡೆಯಿಂದ ನೀರು ತಂದು ಜೀವನ. ನಾಲ್ಕು ದಿನದಿಂದ ಕತ್ತಲಲ್ಲಿ ಕೈ ತೊಳೆಯುತ್ತಿರುವ ವೃದ್ಧ ದಂಪತಿಗಳು. ನೆಲಮಂಗಲ ನಗರದ ಸಾಯಿ ಸನ್ನಿಧಿ ಅಪಾರ್ಟ್ಮೆಂಟ್ನಲ್ಲಿ ಘಟನೆ. ಈ ಆಧುನಿಕ ಯುಗದಲ್ಲಿ ಪೈಶಾಚಿಕ ಕೃತ್ಯ ನಡೆದರೂ ಕೂಡ ಕ್ಯಾರೆಯೆನ್ನದ ಅಧಿಕಾರಿಗಳು. ಹನ್ನೊಂದು ಲಕ್ಷ ಹಣಕ್ಕೆ ಲಿಂಗಪ್ಪ ಹಾಗೂ ವಸಂತ ದಂಪತಿಗಳು ಮನೆಯನ್ನ ಲೀಸ್ ಪಡೆದಿದ್ರು. ಮನೆಯ ಮೂಲ ಮಾಲೀಕ ವಿಶ್ವನಾಥ್ ಪ್ಲಾಟ್ ಮಾರಾಟ ಮಾಡಿ ನಾಪತ್ತೆ. ಹೊಸ ಮನೆ ಮಾಲೀಕ ವಿಜಯ್ ರಾಯರಿಂದ ಹಣ ಕೊಡದೆ ಮನೆ ಖಾಲಿ ಮಾಡುವಂತೆ ಕಿರುಕುಳ ಆರೋಪ. ಸುಮಾರು ನಲವತ್ತು ಮನೆ ಇರುವಂತಹ ಅಪಾರ್ಟ್ಮೆಂಟ್ನಲ್ಲಿ ಮಾನವೀಯತೆ ಮರೆತ ಜನ. ಹತ್ತು ದಿನದ ಹಿಂದೆ ಮನೆಯ ನೀರು ಕಟ್ ನಂತರ ನಾಲ್ಕು ದಿನದ ಹಿಂದೆ ಪವರ್ ಕಟ್ ಮಾಡಿ ಕಿರುಕುಳ. ಈ ವಿಚಾರದಲ್ಲಿ ನೆಲಮಂಗಲ ಟೌನ್ ಪೊಲೀಸರಿಗೆ ಬೆಸ್ಕಾಂಗೆ ದೂರು ಕೊಟ್ಟರು ಯಾವುದೇ ಪ್ರಯೋಜನವಿಲ್ಲ. ಕತ್ತಲ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವ ವೃದ್ಧರು, ಮಾನವೀಯತೆ ಕಳೆದುಕೊಂಡ ನಿವಾಸಿಗಳು, ಕ್ರಮ ಕೈಗೊಳ್ಳದ ಅಧಿಕಾರಿಗಳು. ನೆಲಮಂಗಲ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ದುಡ್ಡು ಕ ಕಿರಿಕ್ ಮಾಡ್ತಾರೆ, ಏನು ಕಟ್ಟಿಲ್ಲ ಅಂದ್ಬಿಟ್ಟು ಲೈಟ್ ತೆಗ್ದಿದ್ದಾರೆ. ವಾರಕ್ಕೊಂದ್ಸತಿ ನೀರು ಕಟ್ ಮಾಡೋದು, ಹದಿನೈದು ದಿವ್ಸಕ್ಕೊಂದ್ಸತಿ. ನೋಡಿ, ಇದೇ ಸಮಸ್ಯೆ ಆಗಿದೆ ನಮ್ಮ ಮನೆಗೆ. ಬೆಳಗ್ಗೆ ಎದ್ರೆ ಅರ್ಥ ಐತ ಕೆಲಸ ಕೊಡ್ತಾರೆ. ನಾವು ವಯಸ್ಸಾದವ್ರ ಮನೆಗಿದ್ದೀವಿ. ನಾನೇನಾರ ಒಳಗೋಗಿ ಮಾಡಬೇಕು ಅಂದ್ರೆ ಕರೆಂಟ್ ಇಲ್ಲ. ರಾತ್ರಿ ಹೊತ್ತು ಏನಾದ್ರು ಬಚ್ಚ ಮನೆಗೆ ಹೋಗಿ ಜಾರಿ ಎಲ್ಲಿ ಬೀಳ್ತೀವೋ ತಿರ್ಗಾ ಅನ್ನೋದೊಂದು ಭಯ ಆಗಿದೆ. ಕತ್ಲೆ ಮನೆಯೊಳಗೆ ಓಡಾಟ ಆಗ್ಬಿಟ್ಟೈತೆ. ಸುಮ್ಮನೆ ಯಾಕೆ ಸರ್ ನಮ್ಗೆ ಹಿಂಗೆ ನೋವು ಕೊಡ್ತಾವ್ರೆ? ನಮ್ಮ ದುಡ್ಡು ನಮಗೆ ಕೊಟ್ಟರೆ ನಾವು ಖಾಲಿ ಮಾಡ್ಕೊಂಡು ಹೋಗ್ತೀವಲ್ವಾ?
ಎಷ್ಟು ಕೊಟ್ಟಿದ್ರಮ್ಮ?
ಹನ್ನೊಂದುವರೆ ಸೇರಿದೆ ಸರ್ ನಮ್ಮದೆಲ್ಲ ಒಟ್ಟು ಅವ್ರಿಗೆ.
ಲೀಸ್ಗಿದ್ರಾ?
ಹ್ಞೂ, ಲೀಸ್ಗಿದ್ವಿ.
ಹ್ಞೂ
ಮೇಂಟೆನೆನ್ಸ್ ನಾವು ಅಯ್ಯಪ್ಪ ಎಲ್ಲ ನಾವೇ ಕಟ್ಕೊಂಡು ಹೋಗ್ತೀವಿ, ಏನು ಕಟ್ಟಬೇಡಿ ಅಂತೇಳಿ ಒಟ್ಟು ಅಮೌಂಟ್ ಕೊಟ್ಬಿಟ್ವಿ ನಾವು ಅವ್ರಿಗೆ.
ಹ್ಞೂ
ಆಯಪ್ಪ ಒಂದು ವರ್ಷನೂ ಸರಿ ಕಟ್ಟಲಿಲ್ಲ.
ಹ್ಞೂ
ಅಲ್ಲಿಂದ ಈಚೆಗೆ ನಮಗೆ ತುಂಬ ಇದು ಮಾಡ್ತಾಯಿದ್ರು. ಅವಾಗ ನಮ್ಮ ಮರ್ಯಾದೆ ಪ್ರಶ್ನೆ ಅಂತ ನಾವು ಆಗ ನಾನೇ ಮೇಂಟೆನೆನ್ಸ್ ಕಟ್ಕೊಂಬಂದೆ. ನೀವು ಬಿಟ್ಟೋದಾಗ ಒಂದು ಪೈಸನೂ ಬಿಡಬೇಡಿ, ಎಲ್ಲ ಇಸ್ಕೊಂಡು ಕಟ್ಕೊಂಬಂದ್ವಿ. ಈಗ ಕೇಳಿದ್ರೆ ಅಯ್ಯಪ್ಪ ನೀವೇನು ಅಮೌಂಟ್ ಕೊಟ್ಟಿದ್ರು ಅಷ್ಟೇ ಕೊಡೋದು, ಮುಂದಕ್ಕೆ ಕೊಡಲ್ಲ ಅಂತ ಅವನು ಹೇಳ್ತಾನೆ. ಅವನೆಲ್ಲೋ ತಲೆ ಮುರ್ಸ್ಕೊಂಡು ತಿರುಗ್ತಾವೆ. ಇಲ್ಲಿ ನೋವು ಇಲ್ಲಿರೋರು ನಮ್ಗೆ ನೋವು ಕೊಡ್ತಾವ್ರೆ. ಮೂರು ಮೂರು ದಿವಸಕ್ಕೂ ಮನೆ ಮಗು ಯಜಮಾನ್ರು ಹುಷಾರಿರಲ್ಲ, ನನ್ಗೆ ಹುಷಾರಿರಲ್ಲ. ನಾವು ಹೆಂಗೆ ಸಹ ಇದು ಮಾಡ್ಬೇಕು, ಸಂಸಾರ ಮಾಡಬೇಕು? ನಾವೇನೋ ನಮ್ಮ ಧರ್ಮಕ್ಕೆ ಮನೆ ಕೊಟ್ಟಿದ್ದಾರೆ ನಮಗೆ, ಪುಕ್ಷಟ್ಟೆ ಇದ್ದೀವ ನಾವು? ನಮ್ಮ ದುಡ್ಡಿಗೇನು ಬೆಲೆ ಇಲ್ವಾ ಸ್ವಾಮಿ? ನನ್ನ ಹೆಸರು ವಸಂತ ಅಂದ್ಬಿಟ್ಟು. ನಾವು ನೆಲಮಂಗಲದಲ್ಲಿ ಸಾಯಿ ಸನ್ನಿಧಿ ಅಪಾರ್ಟ್ಮೆಂಟಲ್ಲಿ ಐದು ವರ್ಷದಿಂದ ಲೀಸ್ಗೆ ಅಂತ ಮನೆ ತಗೊಂಡು ಇಲ್ಲಿ ವಾಸ ಮಾಡ್ತಾಯಿದ್ದೀವಿ. ನಾವು ಒಂಬ ಒಂಬತ್ತುವರೆ ಲಕ್ಷ ಅಮೌಂಟ್ ಕೊಟ್ಟಿದ್ವಿ ಓನರ್ಗೆ. ಅವನು ಎಲ್ಲ ಮೇಂಟೆನೆನ್ಸ್ ಕಟ್ಕೊಂಡು ಹೋಗ್ತೀನಿ ಅಂತ ಅವತ್ತೆಲ್ಲ ಒಪ್ಪಿ ನಮಗೆ ಇದು ಮಾಡಿಕೊಟ್ಟವನೆ. ಆದ್ರೂ ಎರಡು ವರ್ಷ ಎಕ್ಸ್ಟ್ರಾ ಆಯಿತು. ಅವ್ನು ಬಂದು ಮೇಂಟೆನೆನ್ಸ್ ಸರಿಯಾಗಿ ಕಟ್ತಾ ಇಲ್ಲ, ಕಟ್ತಿಲ್ಲ. ಅವನಿಗೆ ಈಗ ಮೊನ್ನೆ ಬಂದು ಯಾರಿಗೋ ಬೇರೆ ಯಾರೋ ಮಾರೇ ಮಾರಿದ್ದಾರೆ ಅಂದ್ಬಿಟ್ಟು ಅವ್ರು ಬಂದು ಮನೆ ಹೇಗೆ ತಮ್ಮ ಮನೆ ಖಾಲಿ ಮಾಡಿ, ನಾವು ಹೆಂಗೆ ಖಾಲಿ ಮಾಡಿಸ್ಬೇಕು ಗೊತ್ತು, ಹಂಗೆ ಹಿಂಗೆ ಅಂದ್ಬಿಟ್ಟು. ನಮ್ಗೆ ಈಗ ನೀರಿಂದು ಹತ್ತು ದಿವಸದಿಂದ ನೀರಿಲ್ಲ, ನಾಲ್ಕೈದು ದಿವಸದಿಂದ ಕರೆಂಟ್ ಇಲ್ಲ, ಎಲ್ಲ ನಮಗೆ ಇಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ. ಗೌರ್ಮೆಂಟ್ ಪ್ರಪಂಚಕ್ಕೆಲ್ಲ ಫ್ರೀ ಲೈಟ್ ಕೊಟ್ಟೈತೆ. ನಾವು ಲೈಟ್ ಬಿಲ್ ಕಟ್ಟಿ ಎಲ್ಲ ಕಟ್ಟಿದ್ರು ನಮಗೆ ಕರೆಂಟು ಹಿಂಗೆ ತೆಗ್ದಿದ್ದಾರೆ. ಮೇಂಟೆನೆನ್ಸ್ ಕೊಡಿ ಅಂತಾರೆ. ಅಲ್ಲಿ ಕೈ ಬೀಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವ್ರು ಬಂದು ನೋಡಿದ್ರೆ ಅಲ್ಲಿ ಬೀಗ ಹಾಕಿದ್ದಾರೆ, ತೆಗಿಯೋಕ್ಕೆ ಬಿಡ್ತಾ ಇಲ್ಲ. ಈ ಥರ ಎಲ್ಲ ತೊಂದರೆ ಕೊಡ್ತಿದ್ದಾರೆ ಸ್ವಾಮಿ ನಮಗೆ. ನೋಡಿ, ನಮ್ಮ ದುಡ್ಡು ಕೊಟ್ಟು ನಮ್ಮ ದುಡ್ಡಿಗೆ ಬೆಲೆನೇ ಇಲ್ಲ, ಮರ್ಯಾದೆನೇ ಇಲ್ಲ. ನಾವೇನೋ ಧರ್ಮಕ್ಕೆ ಯಾರಿಗಾನ ಮನೆ ಕೊಟ್ಟವ್ರ ಇರಿ ಅಂತ ನಮಗೆ ಫ್ರೀ.
ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸ್ವಾಮಿ. ಅಲ್ಲಿ ನಾಲ್ಕೈದು ತಿಂಗಳು ಮುಂಚೆ ಕಂಪ್ಲೇಂಟ್ ಕೊಟ್ವಿ. ಅವರು ಯಾವತ್ತು ಕಳಿಸ್ತಾರೋ ಇವತ್ತಿಗೂ ಏನು ಸ್ಪಂದಿಸಲಿಲ್ಲ. ನಾನು ಇವತ್ತು ತಿರುಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅವ್ರು ಬಂದು ಯಾವುದಕ್ಕೂ ನಮಗೆ ನ್ಯಾಯ ಒದಗಿಸ್ಕೊಡ್ಲಿಲ್ಲ. ಇದಕ್ಕೆ ಯಾವ ಥರ ದಾರಿ ಇದು ಮಾಡಬೇಕು ಅಂತ ನಮಗೆ ರಕ್ಷಣೆ ಮಾಡಿಕೊಡಿ ಸ್ವಾಮಿ. ನಮ್ಗೆ ವಯಸ್ಸಾದ ಜನ್ಮ, ಹುಷಾರಿಲ್ಲ. ಮೊನ್ನೆಲ್ಲ ತಿಂಗಳಗಟ್ಟಲೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಬಂದಿದ್ದೀನಿ. ಯಜಮಾನ್ರಿಗೆ ಹುಷಾರಿರಲ್ಲ, ನನಗೂ ಹುಷಾರಿಲ್ಲ, ಮನೆಗೆ ಚಿಕ್ಕ ಮಗು ಎಲ್ಲ ಬೆಳಗ್ಗೆ ಹತ್ತೈತೆ ಕೆಲ್ಸಕ್ಕೆ ಹೋಗ್ತಾರೆ. ನಮಗೇನಾದರೂ ತೊಂದರೆ ಅಂದರೆ ಯಾರು ಸ್ವಾಮಿ ನೋಡ್ಕೊತಾರೆ? ನೋಡಿ, ಕತ್ತೆ ಒಳಗೆ ದೀಪ ಹಚ್ಕೊಂಡು ಸಂಸಾರ ಮಾಡ್ತಾಯಿದ್ದೀವಿ ನಾಲ್ಕೈದು ದಿವಸದಿಂದ. ಕುಡಿಯೋಕೆ ನೀರಿಲ್ಲ. ಹೋಗ ಅವ್ರ ಮನೆಗೆ, ಫ್ರೆಂಡ್ಸ್ಗಳ ಮನೆಗೆ ತುಂಬ ಬಾಟ್ಲ ತುಂಬಿಸ್ಕೊಂಬರ್ತಾ ಇದ್ದೀವಿ. ಇದು ಯಾವ ಹಳೆ ಮನೆ? ಇಷ್ಟು ದುಡ್ಡು ಕೊಟ್ಟು ನಮ್ಮ ದುಡ್ಡಿಗೆ ಬೆಲೆ ಇಲ್ಲ ಸ್ವಾಮಿ. ನಮ್ದು ಏನಾದ ಈ ಮೇಂಟೆನೆನ್ಸ್ ಕಟ್ಟಿರೋದು ನಮ್ಮ ದುಡ್ಡು ಅಮೌಂಟ್ ಲೆಕ್ಕ ಹಾಕ್ಬಿಟ್ಟು ನಮ್ಮದೆಲ್ಲ ಚಿತ್ತ ಮಾಡಿ ನಾವು ಏನು ಒಂದು ಗುಡ್ಲಾಗಿ ಏನಾರ ಇರ್ತೀವಿ ನಮ್ಮ ಸ್ವಾಮಿ, ಏನೋ ನಾವು ಮಾಡ್ಕೊತೀವಿ. ನಮ್ಮ ದುಡ್ಡು ಕೊಟ್ಬಿಟ್ಟು ನಮಗೆ ಬಗೆಹರಿಸ್ಲಿ ಸ್ವಾಮಿ. ಈಗ ಯಾರಿಗೂ ಬೇ ಬೇರೆಯವನಿಗೆ ಮಾರ್ಕೊಂಡಿದ್ದಾರಂತೆ, ನಮಗೆ ಗೊತ್ತಿಲ್ಲ. ಅವನು ವಿಜಯ್ ಏನು ತಗೊಂಡಿದ್ದಾರೆ, ಅವನು ಬಂದು ಏಕ್ ಏಕ್ದಮ್ ನಮಗೆ ಹಿಂಸೆ ಕೊಡ್ತಾವನೆ ನೋಡಿ ಸ್ವಾಮಿ. ಇಷ್ಟು ಈ ಸಮಸ್ಯೆ ನಾವು ಯಾರಿಗೆ ಹೇಳ್ಕೊಳ್ಳೋಣ ಸ್ವಾಮಿ? ನಾವು ಇಷ್ಟು ಕಷ್ಟ ಬಿದ್ದು ಹೊಟ್ಟೆ ಕಟ್ಟು ಬಟ್ಟೆ ಕಟ್ಟು ಕುಡಿಕಿ ದುಡ್ಡು ಕೊಟ್ಟು ಇವರಿಗೆ ನೋಡಿ ಕಂಡೋರ ಹತ್ರ ನಾವು ಇಷ್ಟು ವನವಾಸ ಪಡ್ತಾ ಇದ್ದೀವಿ. ಯಾರಿಗೆ ಹೇಳ್ಕೊಳ್ಳೋಣ ನಾವು ನಮ್ಮ ನೋವು? ಪ್ರಪಂಚ ಎಲ್ಲ ಹಿಂಗೆ ಮಾಡ್ತಾವ್ರೆ ಸ್ವಾಮಿ. ನಮ್ಗೆ ದಯವಿಟ್ಟು ನ್ಯಾಯ ಒದಗಿಸ್ಕೊಡಿ. ಯಾರಿಗೂ ನಾವು ಯಾರ ಹತ್ರ ಹೇಳ್ಕೊಳ್ಳೋಣ ಹೋಗಿ? ಮರ್ಯಾದೆ ಪ್ರಶ್ನೆ ಅಂದ್ಬಿಟ್ಟು ಕಟ್ಟಿದ್ದಕ್ಕೂ ನಮಗೆ ಮರ್ಯಾದಿಲ್ಲ ನೋಡಿ. ಈಗ ಒಂದು ಎರಡು ತಿಂಗಳಿಂದ ಕಟ್ಟಿ ಅಂತವ್ರೆ. ನಾವು ಇದು ಡಿಸೈಡ್ ಆಗೋವರೆಗೂ ನಾವು ಕಟ್ಟಲ್ಲ ಅಂದರೆ ಏನೇನೋ ಬೈತಾವ್ರೆ. ನಾಲ್ಕು ದಿವಸದಿಂದ ಮನೇಲಿ ಕರೆಂಟ್ ಇಲ್ಲ, ನೀರಿಲ್ಲ. ಕೊಡೋ ದುಡ್ಡು ಕೊಟ್ಟು ನಮಗೆ ಮನೆಗಿರೋಕೆ ನೆಮ್ಮದಿ ಬಿಡ್ತಾ ಇಲ್ಲ. ನಾವು ಯಾರಿಗೆ ಏನು ತೊಂದರೆ ಕೊಡ್ತೀವಿ? ನಮಗೆ ತೊಂದರೆ ಕೊಡ್ತಾವ್ರೆ ಜನ. ಯಾರಿಗೆ ಹೇಳ್ಕೊಳ್ಳೋಣ? ನಮ್ಗೆ ಯಾರೂ ಸಪೋರ್ಟ್ ಮಾಡೋರಿಲ್ವಾ? ಇಲ್ಲ, ನಾವು ಅಕ್ಕಿ ಬಿಕ್ಕರು ಸಂಸಾರ ಮಾಡ್ತಾರಲ್ಲ, ಹಂಗಾಗದು ನಮ್ಮ ಬಾಳು. ಇಷ್ಟು ದುಡ್ಡು ಕೊಟ್ಟು ದುಡ್ಡಿಗೆ ಬೆಲೆನೂ ಇಲ್ಲ, ನಮಗೂ ಮರ್ಯಾದೆ ಇಲ್ಲ ಅನ್ನಂಗೆ ಮಾಡ್ತಾವ್ರೆ ಜನ. ಯಾರಿಗೆ ಹೇಳ್ಕೊಳ್ಳೋಣ ಹೋಗಿ ನಮ್ಮ ಕಷ್ಟನ?